ಆ ವಿಡಿಯೋಗಳು ನೋಡಿ, ರಾಜಕಾರಣದಲ್ಲಿ ಭಾರತೀಯ ಜನತಾ ಪಾರ್ಟಿ, ಕೇಂದ್ರ ಸರ್ಕಾರ CBI ಮತ್ತು EDಯನ್ನು ಯಾವತ್ತೂ ನಮ್ಮ ನರೇಂದ್ರ ಮೋದಿಜಿಯವರ ನೇತೃತ್ವ ಸರ್ಕಾರ ದುರ್ಬಳಕೆ ಮಾಡಿಕೊಂಡಿಲ್ಲ. ಈ ದಾಖಲೆ ಆಧಾರ ಮೇಲೆ EDಯವರು ತನಿಖೆ ಮಾಡ್ತಾರೆ. CBI ಒಂದು ಸ್ವತಂತ್ರವಾದ ತನಿಖಾ ಸಂಸ್ಥೆ, ED ಅದು ಸಹ ಸ್ವತಂತ್ರವಾದ ತನಿಖಾ ಸಂಸ್ಥೆ. ಸ್ವತಂತ್ರ ತನಿಖಾ ಸಂಸ್ಥೆಯಿಂದ ನಮ್ಮ ನರೇಂದ್ರ ಮೋದಿಜಿಯವರು ಇರ್ಬೋದು ಅಥವಾ ಕೇಂದ್ರ ಸಚಿವರು, ಸಂಪುಟ ಸದಸ್ಯರು ಯಾರು ಹಸ್ತಕ್ಷೇಪ ಮಾಡಲ್ಲ. ದಾಖಲೆಗಳ ಆಧಾರ ಮೇಲೆ ರೇಡ್ ಮಾಡ್ತಾರೆ. ಏನಾಗಿದೆ, congress ನವರಿಗೆ ರಾಜಭವನ, CBI, ರಾಷ್ಟ್ರಪತಿಗಳು, ED ದುರ್ಬಳಕೆ ಮಾಡಿಕೊಂಡು ಅಭ್ಯಾಸ, ED ದುರ್ಬಳಕೆ ಮಾಡ್ಕೊಂಡು ಅಭ್ಯಾಸ ಎಲ್ಲ ತನಿಖಾ ಸಂಸ್ಥೆಗಳನ್ನು. ಭಾರತೀಯ ಜನತಾ ಪಾರ್ಟಿ ಯಾವುದೇ ತನಿಖಾ ಸಂಸ್ಥೆ ದುರ್ಬಳಕೆ ಮಾಡಿಕೊಂಡು ಉದಾಹರಣೆ ಇದುವರೆಗೆ ಇಲ್ಲ. ನೋಡಿ, ಈ ಹಿಂದೆ ಕರ್ನಾಟಕದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪನ ನೇತೃತ್ವದ ಸರ್ಕಾರ ಅಧಿಕಾರದಾಗಿದ್ದಾಗ ರಾಷ್ಟ್ರಪತಿಗಳ ಆಡಳಿತ ಹೇರಿದ್ದು ಅಂದಿನ UPA ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ. ನಮ್ಮ ಪ್ರಧಾನಮಂತ್ರಿಗಳು ಯಾವುದೇ ದುರ್ಬಳಕೆ ಮಾಡಿಕೊಂಡಿಲ್ಲ. ಮಾಡ್ಕೊಳ್ಳೋದು ದಾಖಲೆ ಆಧಾರ ಮೇಲೆ ED ಅವರು, CBI ಇರ್ಬೋದು ತನಿಖೆ ಮಾಡ್ತಾರೆ. ಈಗ ರಾಜ್ಯಪಾಲರು, ರಾಜಭವನ ನಾವು ದುರ್ಬಳಕೆ ಮಾಡ್ಕೊಂಡಿದ್ದೀವ. congress ಇನ ಏಜೆಂಟ್ರುಗಳಂತೆ ಹಿಂದೆ ಕೆಲಸ ಮಾಡ್ತಾಯಿದ್ರು. ಅದೇ ರೀತಿ ರಾಷ್ಟ್ರಪತಿಗಳು, ರಾಜ್ಯಪಾಲರು, ಅವರ ರಾಜಭವನ ಒಂದು congress ಕಚೇರಿಯಾಗಿತ್ತು. ಇವತ್ತು ಸಹ ಕರ್ನಾಟಕದಲ್ಲಿ ಪೊಲೀಸ್ ಠಾಣೆಗಳು congress ಕಚೇರಿಗಳಾಗಿ ಕೆಲಸ ಮಾಡ್ತಿದ್ದಾವೆ. ನಾನು ಕೇಳ್ತೀನಿ, ಆ ಪೊಲೀಸ್ ಇಲಾಖೆ ಅಮಾಯಕರನ್ನ ದುರ್ಬಳಕೆ ಮಾಡಿಕೊಂಡು ನಿಮ್ಮ ದುರ್ಬಳಕೆ ಮಾಡ್ಕೊಳ್ತಿರಲ್ಲ. ಮೊನ್ನೆ IPL RCB ಇಡೀ RCB ಅಭಿಮಾನಿಗಳು ತಿಂಗಳುಗಟ್ಟಲೆ ಸಂಭ್ರಮಾಚರಣೆ ಆಚರಿಸ್ತಿದ್ರು. ಅಂಥ ಸಂದರ್ಭದಲ್ಲಿ ತರಾತುರಿಯಲ್ಲಿ ಅವರನ್ನು ಕರ್ನಾಟಕ ಕರೆಸಿ ಸನ್ಮಾನ ಸಂಭ್ರಮಾಚರಣೆ ಮಾಡುವ ಬದಲಾಗಿ ನಿಮ್ಮ ಕುಟುಂಬದ ಸದಸ್ಯರುಗಳನ್ನ ಜೊತೆ ಸೆಲ್ಫಿ ಫೋಟೋ ಸೆಷನ್ ಸೀಮಿತ ಮಾಡಿ 11 ಜನ ಸಾವಾಯಿತು. ಪೊಲೀಸರನ್ನ ಅಮಾನತು ಮಾಡಿರ್ತಾನೆ. ಒಂದು ಕಡೆ ಅವ್ರನ್ನ ಮಂಗಳೂರಲ್ಲಿ ಸುಹಾಸ್ ಶೆಟ್ಟಿ ಕೊಲೆ, ಇದಕ್ಕೆ ಕಾರಣ ಯಾರು? congress ಸರ್ಕಾರದ ಕುಮ್ಮಕ್ಕು. ಇದಕ್ಕೆಲ್ಲ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾರೆ. ಹಾಗಾಗಿ ಎಲ್ಲ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡು ಅಭ್ಯಾಸ. ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಾ ಇದ್ರು, ಹಿರಿಯರು ಭಾಳ ದೊಡ್ಡವರು ಪಾಪ, ರಾಷ್ಟ್ರ ಮಟ್ಟದಲ್ಲಿ ರಾಜಕಾರಣ ಮಾಡ್ತಾರೆ, ಸಂತೋಷ. ಆದರೆ ಈ ಬಳ್ಳಾರಿ 177 ಕೋಟಿ 87 ಕೋಟಿ ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ರಾಜೀನಾಮೆ ಆಯಿತು, ಕೊಟ್ಟು ತಲೆದಂಡ ಆಯಿತು. ಚಂದ್ರಶೇಖರ್ ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡ್ಮೇಲೆ ಎಲ್ಲ ಹೊರಗಡೆ ಬಂದು, ಮೊನ್ನೆ ತುಕಾರಾಮು ಅವ್ರ ಮಿಸಸ್ಸು ಆ ಭಾಗದ ಜಿಲ್ಲೆಯ ಶಾಸಕರ ಮೇಲೆ ED ದಾಳಿ ಮಾಡಿದರು. ಅದಕ್ಕೆ ಏನು ಹೇಳಿದರು? ಅದಕ್ಕೆ ಖರ್ಗೆ ಅವರು ನಾವು MLAಗಳು ಮೊನ್ನ ನಮ್ಮ ಪಕ್ಷ ಹೊಡಿತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ, ಹಿಂದೆ ನೀವು ಮಾಡಿದಿರಿ, ಹಾಗಾಗಿ ನಿಮ್ಮ ಅನುಭವಗಳನ್ನು ಹೇಳ್ತೀರಿ. ಯಾವತ್ತೂ Bharatiya Janata Party, ED, CBI, Raj Bhavan, ರಾಷ್ಟ್ರಪತಿಗಳ ಕಚೇರಿ ದುರ್ಬಳಕೆ ಮಾಡಿಕೊಂಡ್ರೆ ಇವೆಲ್ಲವನ್ನೂ ಮಾಡಿದ್ದು congress.
ಸರ್, ಈಗ ಏನು PSI ಹಗರಣದಲ್ಲಿ ಶಾಮೀಲಾಗಿದ್ರಲ್ಲ DYSP ಅವ್ರನ್ನ ಕೆಲಸ ಕೊಡ್ತಾ ಇದ್ದಾರೆ congress ಸರ್ಕಾರ.
ನೋಡಿ, congress ಅಂದರೆ ಬ್ರಹ್ಮಾಂಡ ಭ್ರಷ್ಟಾಚಾರ. ಇನ್ನೇ siddaramaiah ನವರು davanagere ಬಂದಾಗ ಈಗ ಅವರ ಜನ್ಮ ದಿನ ಶುಭಾಶಯ ಕೋರ, ಅದ್ರ ಬಗ್ಗೆ ಮಾತಾಡಲ್ಲ. ಅವ್ರು ಹೇಳಿದ್ದಾರೆ siddaramaiah ನವರು, ನಮ್ಮ ಭಾರತೀಯ ಜನತಾ ಪಾರ್ಟಿಯವರು ವಿಜಯೇಂದ್ರ, ಆರ್ ಅಶೋಕ್ರವರು ಅನಗತ್ಯವಾಗಿ ಟೀಕೆ ಮಾಡ್ತಾರೆ ಅಂತ ಹೇಳ್ತಾರೆ. ಆ ಸ್ವಾಮಿ, ಇವತ್ತು
ಹ್ಞೂ ಹ್ಞೂ
23 ಲಕ್ಷ ಜನರಿಗೆ ಮಾಸಾಶನ ಕೊಡೋದನ್ನು ತಡೆ ಹಿಡಿದಿರಿ, ರದ್ದು ಮಾಡ್ತಾ ಇದ್ದೀರಿ. ನಿಮ್ಮ ಹತ್ರ ಹಣ ಇಲ್ಲ ಕೊಡೋಕ್ಕೆ. ಗೃಹಲಕ್ಷ್ಮಿ ಕೊಟ್ಟಿಲ್ಲ. ಪಾಪ ವಯೋರಿದ್ರು ಹಿಂದೆ ಯಡಿಯೂರಪ್ಪ ನಮ್ಮ ಸರ್ಕಾರ ಇದ್ದಾಗ 1000 ರೂಪಾಯಿ, 1200 ರೂಪಾಯಿ, ನಾನು 600 ರೂಪಾಯಿ ಕೊಟ್ವಿ. ಅದನ್ನು ತಡೆ ಹಿಡಿತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಗೃಹಲಕ್ಷ್ಮಿ ಹಣ ಕೊಟ್ಟಿಲ್ಲ. ಹಿಂದೆ ಭಾಗ್ಯಲಕ್ಷ್ಮಿ ಯೋಜನೆ ಜಾರಿ ತಂದ್ವಿ, ಅದನ್ನು ತಡೆ ಹಿಡಿದ್ರು. congress ಅಂದರೆ ಬ್ರಹ್ಮಾಂಡ ಭ್ರಷ್ಟಾಚಾರ ಮತ್ತು ಸುಳ್ಳು ಹೇಳ್ತಕ್ಕಂಥ
ಸರ್ಕಾರ ಯಾವಾಗ ಬೀಳುತ್ತೆ, ಸರ್ಕಾರ ಯಾವಾಗ ಬೀಳುತ್ತೆ ಅಂತ ಹೇಳ್ತೀವಿ ಸರ್ ಹಂಗಾದ್ರೆ?
ಕಾದ್ ನೋಡಿ.
ಹ್ಞೂ.
ನವೆಂಬರ್ನಾಗ ಯಾಕೆ?
ನಾನೇನು ಭವಿಷ್ಯ ಹೇಳಲ್ಲ, ಅವರ ಆಂತರಿಕ ಕಚ್ಚಾಟದಿಂದ ಪತನ ಆಗುತ್ತೆ.
ಏನು ಕುಮಾರಸ್ವಾಮಿ ಅವ್ರು ಏನು ನಮ್ಮದು? ಹ್ಞೂ. ಕುಮಾರಸ್ವಾಮಿ ಅವ್ರು ನಮ್ಮದೇ ಸರ್ಕಾರ ಬಿಡ್ರಿ, ಹೈಕಮಾಂಡ್ದಾಗ ಮಾಡಿ ನಾ ಎಲ್ಲ ಟಿಕೆಟ್ ತರ್ತೀನಿ ಹಂಗೆ ಹಿಂಗೆ ಅಂತ ಹೇಳಿದ್ದಾರೆ.
ನೋಡಿ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳ, JDS, ಜಾತ್ಯತೀತ ಜನತಾದಳ ಮೈತ್ರಿಕೂಟ ಇದೆ.
ಹಾಂ.
ಕುಮಾರಸ್ವಾಮಿಯವರು ಕೇಂದ್ರ ಸಚಿವರು ಹೇಳ್ತಾರೆ, ಅದನ್ನು ನಾನು ಬಗ್ಗೆ ವಿರೋಧ ವ್ಯಕ್ತಪಡಿಸಲ್ಲ. ಭಾರತೀಯ ಜನತಾ ಪಾರ್ಟಿ ಸಂಘಟನೆ ರಾಜ್ಯದಲ್ಲಿ ಬಲಿಷ್ಠವಾಗಿದೆ, ಮೈತ್ರಿ ಮುಂದುವರಿಯುತ್ತೆ, ಇಲ್ಲ ಅಂತ ಹೇಳಲ್ಲ.
ಹಾಂ, ವಿಧಾನಸಭೆ ಚುನಾವಣೆ, ವಿಧಾನಸಭೆ ಚುನಾವಣೆ.
ನಮ್ಮ ಸದ್ಯದ ಮಾಹಿತಿ ಪ್ರಕಾರ ಭಾರತೀಯ ಜನತಾ ಪಾರ್ಟಿ, ಜಾತ್ಯತೀತ ಜನತಾದಳ, ನಾವು ಕೇಂದ್ರದಲ್ಲಿ ನಮ್ಮ ಪಾಲ್ದಾರರು JDS, ಅದೇ ರೀತಿ ರಾಜ್ಯದಲ್ಲೂ ಸಹ ಮುಂದುವರಿಯುವಂಥ ವಿಶ್ವಾಸ ನನಗಿದೆ.
ಹಾಂ ಹಾಂ.
Thank you.